ರೈತ ಆತ್ಮಹತ್ಯೆ
ರೈತ ಅಲ್ಲ, ಅಧಿಕಾರಿ.
ಅಧಿಕಾರಿ, ಅಧೀಕ್ಷಕ ಅಧಿಕಾರಿಗಳು.
ಆಯ್ತು, ನೆನ್ನೆನೆ ಮಾತಾಡಿ.
ನಿನ್ನೆ ಆಗಿತ್ತಲ್ಲ.
ನೆನ್ನೆ ಮಾತಾಡಿದ್ದೀನಿ.
ಸರ್, ಮುಖ್ಯವಾಗಿ ಡೆಲ್ಲಿಗೆ ಮತ್ತೆ ಹೋಗ್ತಾ ಇದ್ದೀರಾ ಸರ್, ಏನು ವಿಶೇಷ ಅಂತ? ಈಗ ಮುಡಾ ಕೋರ್ಟ್ನಲ್ಲಿ ವಿಚಾರಣೆ ಬಹುತೇಕ ಅಂತಿಮ ಹಂತಕ್ಕೆ ಬಂದಿದೆ. ಈಗ BJP ಗೂ ಕೂಡ ಇದು ಮಹತ್ವದ ಘಟ್ಟ, ತೀರ್ಪು ಇದೇ ತಿಂಗಳು ಬರುವ ಸಾಧ್ಯತೆ ಇದೆ. ಅನಂತರ BJP ಯ ಕಾರ್ಯತಂತ್ರಗಳೇನು, ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಾ ಏನು ಅಂತ?
ಇಲ್ಲ, ನಾವು ಈಗ ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಸಂಜೆ 6 ಗಂಟೆಗೆ ಸಭೆ ಇದೆ. ಅಮಿತ್ ಶಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಪಕ್ಷದ ಸಂಘಟನೆ ಬಗ್ಗೆ, ಪಕ್ಷದ ಸದಸ್ಯದ ಬಗ್ಗೆ Meeting ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ಏನು ವಿಚಾರಗಳು ಅನ್ನೋದು ನನಗೆ ಗೊತ್ತಾಗ್ತೈತೆ. ಸೊ ಒಟ್ಟಾರೆ ಪಾರ್ಟಿಯ ಒಂದು ಬೆಳವಣಿಗೆ ದೃಷ್ಟಿಯಿಂದ ಒಂದು ಸಭೆಯನ್ನು ಕರೆದಿದ್ದಾರೆ. ನಾವು ನಾರಾಯಣ ಸ್ವಾಮಿಯವರು, ನಮ್ಮ ವಿಧಾನ ಪರಿಷತ್ತಿನ ನಾಯಕರು ವಿಜಯೇಂದ್ರ ಅವರು, ನಾವು ಹೋಗ್ತಾ ಇದ್ದೀರಿ. ಅಲ್ಲಿ ಹೋದ್ಮೇಲೆ ನಿರ್ದಿಷ್ಟವಾಗಿ ಏನು ಸಭೆ ಅನ್ನೋದನ್ನು ನಾನು ತಿಳಿಸ್ತೀನಿ.
ಯಾರನ್ನಾದ್ರೂ ಭೇಟಿಗೆ ಸಮಯಾವಕಾಶ ಕೇಳಿದೆ ಸರ್, ವರಿಷ್ಠರಿಗೆ ಕೇಳಿದ್ದೀರಾ?
ಇಲ್ಲ, ಕಳೆದ ಬಾರಿ ಹೋದಾಗ ಎಲ್ಲರನ್ನೂ ನಾನು ಭೇಟಿ ಮಾಡಿ ಬಂದಿದ್ದೀನಿ. ಅಮಿತ್ ಶಾ ಅವ್ರದ್ದು ಭೇಟಿ ಇಲ್ಲೇ ಆಗುತ್ತೆ, ಈಗ ಹೋಗ್ತಾ ಇದ್ದೀನಿ. ಅಮಿತ್ ಶಾ ಅವ್ರ ಭೇಟಿ ಇಲ್ಲೇ ಆಗುತ್ತೆ. ಮೊನ್ನೆನೂ ಕೂಡ ಅಮಿತ್ ಶಾ ಅವ್ರ ಆಫೀಸಿಂದ ಫೋನ್ ಬಂದಿತ್ತು, ಯಾವ ದಿನ ನಿಮಗೆ ಅಪಾಯಿಂಟ್ಮೆಂಟ್ ಬೇಕು ಅನ್ನೋದ್ರ ಬಗ್ಗೆ. ಸೊ ಈಗ ಹೇಗೂ ಹೋಗ್ತಾ ಇದ್ದೀನಿ, ಅಲ್ಲಿ ಭೇಟಿ ಮಾಡ್ತೀನಿ.